ಬಂದ್ರಾ?
ಹೌದು ಸರ್, ಬೇಗ ಬಂದ
ಏನು ಬೆಲೆ ಕಟ್ಟಿದ್ದೀರಾ?
ಸರ್. ಇದು 35 ಹೇಳ್ತಾ ಇದ್ದೀವಿ.
ಇವೆರಡು ಸೇರಾ?
ಹಾಂ, ಇದು ಒಂದು ಸರ್.
ಅದೊಂದು ಅದೊಂದ.
ಹಾಂ, ಇದು 15,000 ಹೇಳ್ತೀವಿ ಸರ್.
ಹಾಂ, ಇದು 15. ಅದಕ್ಕೆ 35, 15, 40, 50.
ಹಾಂ, 50.
ಹೋರಿಕರುಗಳ
ಹಾಂ, ಹೋರಿ ಕರುಗಳು ಸರ್, ಎಲ್ಲ ಹೋರಿ ಕರುಗಳು.
ಎಲ್ಲ ಹೋರಿಕರೇನಾ?
ಹೌದು ಸರ್.
ಸೊ ಇದು ಎರಡು ಸೇರಿ 50.
ಹಾಂ, ಇದು 30,000 ಹೇಳ್ತೀವಿ ಸರ್.
ಇವು ಸಿಂಗಲ್ಲ
ಹಾಂ, ಇದು 35 ಕೊಟ್ಟಿದ್ದೀವಿ ಸರ್ ಇದು.
ಕೊಟ್ಟಿದ್ದೀರಲ್ಲ. ಹಾಂ, ಇದು 30, 35,
ಹೌದು ಸರ್. ಹಾಂ, ಇದು 50,000 ಹೇಳ್ತೀವಿ ಸರ್ ಇದು.
50,000ನಾ?
ಹಾಂ ಹಾಂ, ಎಲ್ಲ ಹೋರಿಗಳು ಸರ್.
ಎಲ್ಲ ಹೋರಿಕರುಗಳೇ. ಹಾಂ ಹಾಂ ಹಾಂ, ಸರಿ ಸರಿ.
ರಾಮನಗರ ತಾಲೂಕು, ರಾಮನಗರ ತಾಲೂಕು, ಕೂತ್ಕೊಲ್ ಹೋಬಳಿ, ಲಕ್ಷ್ಮೀಪುರ ಪೋಸ್ಟ್, ಬಲ್ಲೂರು ದೊಡ್ಡಿ, ಗೋಪಾಲ.
ಹಾಂ ಹಾಂ, ಹೇಳಿ. ಹೌದು ಹೇಳಿ. ಹಾಂ, ಹೌದು ಹೇಳಿ. ಹೌದು, ಗೋಪಾಲ್ ಗೊತ್ತು ಹೇಳಿ.
ಹೌದು ಸರ್. ನಂಬರು 8296782498.
ಹೇಳಿ ಹೇಳಿ. ಹಾಂ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಹಾಂ ಸರಿ.
ಎಲ್ಲ ಹೋರಿಕರುಗಳೇ.
ಹೌದು ಸರ್, ಎಲ್ಲ ಹೋರಿಗಳೇ.
ಹ್ಞೂ, ಎಲ್ಲಿಂದ ಇಷ್ಟು ಇದೇನು ಹೇಳಿದ್ದು, ಇಷ್ಟು ಹೇಳಿದ್ದು ರೇಟ್?
15.
15ರಿಂದ 55?
ಹೌದು ಸರ್.
ಸರಿ, ಹಂಗೆ ಹಾಕ್ತೀನಿ.
ಹಾಂ ಸರ್.
ಹೋರಿಕರುಗಳು 15ರಿಂದ 55, ಸರಿನಾ?
ಹಾಂ, ಹೌದು ಸರ್.
ಹ್ಞೂ, ಬೆಳಗ್ಗೆ ಬಂದ್ರಾ?
ಹೌದು ಸರ್.
ಹ್ಞೂ, ಸುಮಾರು ವಿಡಿಯೋಗಳು ಹಾಕಿದ್ರಿ ನಿಮ್ಮದು ಅಲ್ವಾ?
ಹ್ಞೂ, ಹೌದಣ್ಣ, ಹೌದು.
ಹ್ಞೂ, ಎಲ್ಲರಿಗೂ ನಮಸ್ಕಾರ.
ಹಾಂ
ದಿನಾಂಕ 16/12/2024. ನಾನು ಇವತ್ತು KG ಟೆಂಪಲ್ಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಇದ್ರ ಜೊತೆ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ.
ಹಾಂ, ಒಂದು ನಿಮಿಷ ಸುಮ್ಮನೆ.
ಮೂರು ಸಂತೆಗಳ ಅಪೂರ್ವ ಸಂಗಮ KG temple ದನಗಳ ಸಂತೆ. ಬೆಳಗಿನ ಜಾವ ಪ್ರಾರಂಭ
ನಾಳೆ 2 ವರ್ಷದಿಂದ ಆಗ್ತಾವ್ರೆ ನಮಗೆ.
ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಸಂತೆ KG temple ದನಗಳ ಸಂತೆ
ಕಡೆಗೆ ಮುಂದಕ್ಕೆ ಹೋದ್ರೆ ಸುಮ್ಕಿಂದ 10 ಕಮ್ಮಿ ಕಾಯಕೋದಲ್ಲಿ.
ಅಲ್ವಾ?
ಹಾಂ ಹಾಂ, ನೋಡ್ರಿ ಇವ್ರು ವಿಡಿಯೋ ಮಾಡ್ಕೊಂತವ್ರು.
ಇಲ್ಲಿ ಇಲ್ಲಿ ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಹಾಂ ಹಾಂ, ಮಾಡಿ ಮಾಡಿ.
ಹಂಗಾಗಿ ಏನ್ ಬೆಲೆ ಕಟ್ಟಿದ್ದೀರಾ?
40,000.
60,000 ಹೋರಿನಾ? ಹ್ಞೂ
ಎಲ್ಲಿ ನೋಡ್ತೇವಲ್ಲ ನೀನು. ಶಿವಣ್ಣ, ಈಗ ನೀನು ಕೃಷ್ಣ, ನೀ ಬೇಗನೆ ಬರೋ ಪಿಕ್ಚರ್ ನೋಡಿದ್ದೀನಿ, ಲೇಟ್ ಆಗಿ ಬಾರೋ ನೋಡಿದ್ದೀನಿ.
ಅಲ್ವಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವೊಂದು 50, ಇವೊಂದು 35.
ಇದು 50?
ಹಾ, 35.
ಇದು ಇವೆರಡು ಇವೆರಡು 35? ಎಲ್ಲ ಹೋರಿಕರೇನಾ?
ಹ್ಞೂ, ಎಲ್ಲ ಹೋರಿಕರ.
ನೋಡ್ರೆ ಏನು ಬೆಲೆ ಕಟ್ಟಿದ್ರ?
ಇದಕ್ಕೆ 38 ಹೇಳ್ತಿದ್ವಿ, ಅದಕ್ಕೆ 46,000.
ಇದು 32, 46.
ಪಲ್ದ ಸರ್.
ಇದು 32, 46. ಇದು ಹಸಾನ? ಇದು ತುಂಬ ಸನ.
ಹಾಂ ಸರ್, ಪಲ್ದ ತುಂಬ ಸರ್.
ಓ ಫಲಾಂಗಾರೆ ಇನ್ನೊಂದು ವಾರದಲ್ಲಿ. ಇದು 32. ಇದು ಹೋರಿನಾ?
ಹಾಂ ಓರಿ.
ಏನು ಸಂತೆ ಜೋರಾಗಿ ಸೇರಿದೆ ಈ ಸಲ.
ಸಂತೆ ಚೆನ್ನಾಗಿ ಸರ್ ಇದೆ.
ಹ್ಞೂ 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 ವ್ಯಾಪಾರ ಆಗ್ಬೇಕು.
ಅಯ್ಯೋ ತುಂಬ ಬಿಡಲ್ಲ ಬಾ ನೀನು. ಸೈಡ್ ಕೊಡೋರ್ಗೆ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರ?
ಬೆಲೆ ಯಜಮಾನ್ರೆ ಇದು 20,000 ಹೇಳ್ತಾ ಇದೀವಿ.
20,000.
ಹಾಂ, 11,000 ಕೇಳ್ತಾರೆ ಅರ್ಧಕ್ಕರ್ಧ.
ಇರಲಿ ಇರಲಿ, ನಿಮ್ಮ ಬೆಲೆ 20,000.
ಇನ್ನೊಂದು 2,000 ಜಾಸ್ತಿ ಕೊಟ್ಬಿಡೋಣ ಅಂತ ಇದ್ದೀವಿ. ಹಾಂ,
ಅವು ದೊಡ್ಡವು ಇವು ಎರಡು.
ಅದು ತಾಯಿನೋಸ್ಕರ 45 ಹೇಳಿದೀವಿ.
ತಾಯಿ ಕರ 40.
ಹಾಂ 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 ಹಾಂ
ಯಾವ್ದು ಇದಾ? ಈ ತಾಯಿ ಕರ, ತಾಯಿ ಕರ 40.
ಹಾಂ.
ಇದೆಷ್ಟು?
ಇದು 20,000 ಹೇಳಿದೆ.
20,000. ಇದು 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 32.
ಅದು 32. ಹ್ಞೂ ಹಾಂ, ವರಿ ಉಳ್ಳೋಣ, ವರಿ ಇದು ವರಿ ಕಟ್ಟು.
ಎಲ್ಲ ಹಸುಗಳೇ. ಹೋರಿ. ಇದು ಹೋರಿನಾ?
ಅದು ವರಿ.
ಅದು ಹೋರಿ. ಅದು 32 ಹೋರಿ.
ಹಾಂ, 32.
ಈ ತಾಯಿ ಕರು ಎಷ್ಟು ಹೇಳಿದ್ದು?
40.
40. ಇದು 20, 20,000.
20,000.
ಇದು ಹೋರಿನೇನಾ?
ಅದು ವರಿನೇ.
ಚೆನ್ನಾಗಿದೆ ಹೋರಿ. ನೋಡಿ, ವ್ಯಾಪಾರ ಆಗ್ಬೇಕಾಗಿತ್ತು.
ಹೌದು.
ಹ್ಞೂ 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 ಏನು ಯಾವೆಲ್ಲ ಬಂದಿದ್ದೀರಾ?
ಹ್ಞೂ ಸೌಕರ್ಯ ರಾತ್ರಿ ಬಂದ್ವಿ.
ಯಾವ ಬಂದ್ರಿ? ಹೌದಾ, ರಾತ್ರಿ ಬಂದ್ರ? ರಾತ್ರಿನೇ ಬರ್ಬೇಕು ನೀವು.
ಹ್ಞೂ, ದೂರ.
ಏ ಬಾರೆ, ಏ ಗೋಂದಾಡ್ ಬರ್ರಿ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಿ ಎರಡಕ್ಕೆ?
ಅಯ್ಯೋ, ನಾವು ಕಟ್ಟಿದ ಮೇಲೆ ಕೊಡ್ತಾರೆ ಸ್ವಾಮಿ.
ಹೇಳಿ ಹೇಳಿ, ನಿಮ್ಮ ಬೆಲೆ ಹೇಳಿ, ನಿಮ್ಮ ಬೆಲೆ ಹೇಳಿ, ನಿಮ್ಮ ಬೆಲೆ ಹೇಳಿ.
35,000 ಸ್ವಾಮಿ.
ಎರಡಕ್ಕೂ ಎರಡಕ್ಕೂ 35,000ನಾ?
ಹಾಂ,
ಹಸು ಕರುನಾ? ನಿಮ್ಮ ಬೆಲೆ ಹೇಳಿ, ನಿಮ್ಮ ವಸ್ತು ಅದು.
ನಾವು 35,000 ಬಂದರೆ ಕೊಡೋಣ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ. ಇವಾಗ ಎರಡು ಸೇರಿ 35?
40,000 ಹೇಳ್ತಿದ್ವಿ ವ್ಯಾಪಾರ, 35,000 ಬಂದರೆ ಕೊಡೋಣ ಅಂತ ಅಷ್ಟೆ.
ಹಾಂ ಹಾಂ, ಹೌದು, ಫೈನಲ್ ರೇಟು.
ಹಾಂ
ನಿಮ್ಮ ಬೆಲೆ 40, 35 ಕೊಡ್ತೀರಾ?
ಹಾಂ.
ನೋಡ್ರೆ ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ? ಊರುಗಡೆ 1,20,000.
1.20, 1.20.
ಅಲ್ಲೋ ಎರಡೆರಡಲ್ಲ, ಪರವಾಗಿಲ್ಲ.
ಅಲ್ಲ, ಎರಡೆರಡಲ್ಲ.
hallikar ಅಲ್ವಾ? ಹಾಂ, ಎಷ್ಟು ಚೆನ್ನಾಗಿ ಕಾಣುತ್ತಲ್ವ hallikar. ನಿಂತ್ಕೊಳ್ಳೋ ಸ್ಟೈಲು, ನೋಡೋ ದೃಷ್ಟಿ. ರೂಪಾಯಿ ಬಣ್ಣ ಅಲ್ವಾ ಇದು?
ಹಾಂ.
ರೂಪಾಯಿ ಬಣ್ಣ. hallikar ಗೊತ್ತಾಗ್ಬಿಡುತ್ತೆ ನೋಡಿ ಅಲ್ವಾ? ಹಾಂ, ಸ್ನೇಹಿತರೆ, hallikar ತಳಿ ನೋಡಿ, ನಿಂತ್ಕೊಂಡಿರೋ ಭಂಗಿ ನೋಡಿ ಮತ್ತು ನೇರವಾದ ದೃಷ್ಟಿ ಮತ್ತು ರೂಪಾಯಿ ಬಣ್ಣ. 1,20,000 ಹೇಳ್ತಿದ್ದಾರೆ. ಫೈನಲ್ ರೇಟ್ ಅದೇನಾ? ಫೈನಲ್ ರೇಟು 1.10 ಬಂದರೆ.
ಒಂದು
ಸ್ನೇಹಿತರೆ, 1.20 ಹೇಳ್ತಿದ್ದಾರೆ, ಫೈನಲ್ ರೇಟು 1.10 ವ್ಯಾಪಾರಕ್ಕೆ ಬಂದರೆ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಆಯ್ತು ಆಯ್ತಣ್ಣ, 70 70,000.
ಹಾಂ, 70,000. ಹೋರಿಕರನಾ?
ಹ್ಞೂ.
ಇನ್ನು ಅಲ್ಲಿ ಬಂದಿಲ್ಲ, ಇನ್ನು ಅಲ್ಲಿ ಬಂದಿಲ್ಲ, ಅಲ್ಲಿ ಬಂದಿಲ್ಲ.
ಹಾಂ, ಇಲ್ಲ ಇಲ್ಲ ಸರ್.
ಆ ಕಡೆ ಹೋಗ್ಲಾ? ಆ ಕಡೆ ಹೋಗ್ತಾ
ಇಲ್ಲ.
ಅಲ್ಲ, ಕಮ್ಮಿಯೋ ಹೆಚ್ಚೋ ಅವರು ಅಕ್ರವಾಗವ್ರೆ, ನೀವು ಕೊಡಕ್
ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
1.5.
1,05,000.
ಹಾಂ ಹಾಂ, ಎರಡಲ್ಲ.
ಹೋರಿಗಳು ಅಲ್ಲೋ ಎರಡಲ್ಲ. hallikar ತಳಿ ಅಲ್ವಾ?
ಹೌದು
ಗೊತ್ತಾಗ್ಬಿಡುತ್ತಲ್ವಾ? ಆ ನಿಂತ್ಕೊಳ್ಳೋ ಭಂಗಿ, ನೇರವಾದ ದೃಷ್ಟಿ, ರೂಪಾಯಿ ಬಣ್ಣ ಅಲ್ವಾ?
ಹೌದು ಹೌದು.
ಯಾವ ಯಜಮಾನ್ರೆ?
ಕೂರ್ಡಿಗೆರೆ, ಕೂರ್ಡಿಗೆರೆ,
ಹಾ, ಹುಡುಗಿ. ಓ, ತುಮಕೂರು ತಾಲೂಕೆ.
ತುಮಕೂರು ತಾಲೂಕು.
ಮನೆ ಮುಂದಿರ್ತಾವೆ ಯಾವತ್ತು.
ಆಯ್ತು.
ಹಾಂ, ಫೋನ್ ನಂಬರ್ ಇದ್ರೆ ಕೊಡಿ.
9379 79 133 182.
937913 182ನಾ? ಹೆಸರು ತಿಮ್ಮಯ್ಯ.
ತಿಮ್ಮಯ್ಯ.
ತಿಮ್ಮಯ್ಯ ಹುಡುಗರೆ ಅಂತ ಹಾಕ್ಲಾ?
ಹೌದು,
ಹಾಂ, ಯಾರು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರಿ.
ಹಾಂ, ಎಲ್ಲ ಆನ್ಲೈನ್ ತಾರೆ ಈಗ ಅಲ್ವಾ?
ಹೌದು ಹೌದು, ಆಯ್ತು.
ಹಂಗಾಗಿ ಇವು ನೋಡ್ತಾರೆ, ಯಾವುದೋ ಒಂದು ಕೇಳ್ತಾರೆ ನಮಗೆ, ಹಂಗಾಗಿ ಚೆನ್ನಾಗಿದೆ ನೋಡಿದ್ರೆ ವ್ಯಾಪಾರ ಆಗ್ಬೇಕಾಯ್ತು ಇದು. ನೀವೇನು ಬೆಲೆ ಕಟ್ಟಿದ್ದೀರಾ?
ಇದು 25,000 ಕೇಳ್ತಾವ್ರ ಸರ್.
25. ನಿಮ್ಮ ಬೆಲೆ
ನಾವು 30 ಕೇಳ್ತಾ ಇದೀವಿ.
30. ಹಸುನಾ? ಹಸುನಾ ಊರಿನ?
ಹೊಸ ಒಂದು ಮಕ.
ನಿಮ್ದು ಬೇರೆ 30, 25 ಕೇಳ್ತಿದ್ದಾರೆ.
ಹಾಂ,
ಕೊನೆಗೆ ನಿಮ್ಮ ಫೈನಲ್ ರೇಟು
ಒಂದು 26, 27 ಬಂದ್ರೆ ಬಿಡ್ತೀವಿ.
ಬಿಡ್ತೀರಾ? ಇರಲಿ, ವ್ಯಾಪಾರ ಅದು. ಏನು ಬೆಲೆ ಕಟ್ಟಿದ್ದೀರಾ ಕರು?
14.5, 14.5.
ಹಾಂ, 14. ಹೆಣ್ಗರೇನಾ ಗಂಡ್ಗರೇನಾ? ಹೆಣ್ಗರು. ಚೆನ್ನಾಗಿದಾವ್ರಿ. 14.5. ಹಾಂ, ಫೈನ್. ನಮ್ಮದು indian hallikar.
Indian hallikar.
ಯಾರು ಸಾಕಿದ್ರೆ ಒಂದು 5-6 ತಿಂಗಳು ಒಳ್ಳೆ ಬೆಲೆಗೆ ಹೋಗುತ್ತೆ.
ಹೌದು ಹೌದು.
15,000 ಕೊಡ್ರಿ ನಮ್ಗೆ, ನೀವೆಲ್ಲ ಇದು ಮಾಡ್ಕೊಂಡು ಹೋಗಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 16/12/2024 ಸೋಮವಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ, ಅದರ ಜೊತೆ ಹಸುಗಳ ಸಂತೆ ನಡೆಯುತ್ತೆ ಮತ್ತು ಎಮ್ಮೆಗಳ ಸಂತೆ ಕೂಡ ನಡೆಯುತ್ತೆ. 3 ಸಂತೆಗಳ ಸಮಾಗಮ KG temple ದನಗಳ ಸಂತೆ ಪ್ರತಿ ಸೋಮವಾರ ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನದ ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ KG temple ದನಗಳ ಸಂತೆ. ಬನ್ನಿ ಸಂತೆ ಒಳಗೋಗೋಣ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
36.
36. ಹಸುನಾ ಹೋರಿನಾ?
ಹಸು.
ಹಸು. ಕರು ಎಲ್ಲಿ ಬಂದಿದ್ರು?
ಇಲ್ಲ, ದುಂಬು.
ಹೌದಾ? ತುಂಬ ತುಂಬ. ಓಹೋ, ಪರವಾಗಿಲ್ಲ. ಏನೋ ಒಂದು 15 ದಿನ
ಇಲ್ಲ, ಇನ್ನ 2 ತಿಂಗಳು ಬೇಕು.
ಎಷ್ಟು ಬೇಕಾ? ಹಾಂ ಹಾಂ. ಏನು ಸಂತೆ ಜೋರಾಗಿ ಸೇರಿದೆ.
ಹ್ಞೂ.
ಅಲ್ಲೆಷ್ಟಿದು?
ನಾಲ್ಕು.
ನಾಲ್ಕಲ್ಲು. ಹ್ಞೂ ಹ್ಞೂ, ಚೆನ್ನಾಗಿದ್ದಾವೆ.
ನಾಲ್ಕಲ್ಲ.